ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ 6:30ಗೆ ಇದ್ದು ನೋಡ್ರಿ ಟೈಮ್. ನಾನು ಎದ್ದು ಫಸ್ಟಿಗೆ ತಲೆಗೆ ಎಣ್ಣೆ ಹಚ್ಕೊಂಡು ಮುಖ ತಕ್ಕೊಂಡು ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಪ್ಪಳನ ಟ್ರೈ ಮಾಡೋಣ ಅಂತೇಳಿ ಮಾಡಾಕತ್ತೀನಿ ರೀ. ಅದು ಹೆಂಗೆ ಬರುತ್ತೆ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನಾನು ಯಾವಾಗಲೂ ಹಪ್ಪಳನ ಹಿಟ್ಟು ರೆಡಿ ಮಾಡ್ಕೊಂಬಿಟ್ಟು ಅದು ಹಪ್ಪಳ ಮಾಡೋ ಮಣಿ ಬರುತ್ತಲ್ರಿ, ಫ್ರೆಶ್ ಮಾಡಿಬಿಟ್ಟು ಮಾಡ್ತಾರಲ್ಲ, ಅದೇ ರೀತಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈಜಿ ಮೆಥಡ್ ಒಳಗೆ ನಾನು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ದೆ, ಟ್ರೈ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ. ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು. ಈಗಿದ್ರೆ ಹಪ್ಪಳ ಮಾಡಾಕಿದ್ರೆ ಒಂದು 4 ಗ್ಲಾಸಷ್ಟು ನೀರನ್ನು ಕಾಸಾಕಿಟ್ಟಿದ್ದೀನಿ ರೀ. ಈಗ 1 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊತೀನಿ. ಅಕ್ಕಿ ಹಿಟ್ಟು ತೊಗೊಂಡ್ಬಿಟ್ಟು ಅದನ್ನ ಕಲಿಸ್ಕೋಬೇಕಾಗುತ್ತೆ. ನೀರು ಹಾಕಿ ನಾವು ದೋಸೆ ಮತ್ತು ಇಡ್ಲಿ ಹಿಟ್ಟು ಹೆಂಗೆ ಅದು ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಅಂದ್ರೆ 4 ಗ್ಲಾಸ್ ನೀರಿಗೆ 1 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದು ನಾನು. ಅಂದರೆ ನೀವು ಜಾಸ್ತಿ ಮಾಡ್ಕೋದಾದ್ರೆ ಜಾಸ್ತಿನೂ ಯೂಸ್ ಮಾಡ್ಕೋಬೋದು, ಡಬಲ್ ಕ್ವಾಂಟಿಟಿ ಒಳಗೆ ರೀ. ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿಲ್ಲ, ಅದಕ್ಕಂತೇಳಿ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಟೈಮ್ ಮಾಡೋ ಮುಂದಾಗ ಜಾಸ್ತಿ ಮಾಡಿಬಿಟ್ವಿ, ಹಾಳಾಗ್ಬಿಡ್ತು, ಮತ್ತು ಸರಿಯಾಗಿ ಬರ್ಲಿಕ್ಕಂದ್ರೆ ಭಾಳ ಬೇಜಾರಾಗುತ್ತೆ. ಅದಕ್ಕಂತ 1 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ ರೀ. ನಾವು ಇಡ್ಲಿ ಹಿಟ್ಟೆಲ್ಲ ಹೆಂಗೆ ಕಲಿಸ್ತೀವಲ್ಲ ದೋಸೆ ಇಡ್ಲಿ ಹಿಟ್ಟು, ಅದೇ ರೀತಿ ಕಲಿಸ್ಬಿಟ್ಟು ಇಡಾಕಂತೀನಿ ನೋಡಿರಿ. ಅಂದ್ರೆ ಅದು ಹಂಗೆ ಹಾಕಿಬಿಟ್ರೆ ಗಂಟಾಗುತ್ತೆ, ಅದಕ್ಕಂತ ಈ ರೀತಿ ಕಲಸಿ ಇಟ್ಟಿದ್ದೀನಿ. ಆ ಕಡೆ ನೀರನ್ನು ಹೆಸರು ಬರಬೇಕಲ್ರಿ, ಅದು ಕುದಿಯಾಕೆ ಸ್ಟಾರ್ಟ್ ಆಗಬೇಕಲ್ಲ. ಈ ಕಡೆ ನಾಯಿನೂ ಬಂದಿತ್ತು, ಅದಕ್ಕಷ್ಟು ರೊಟ್ಟಿ ಹಾಕಿದ್ರೈತಂತೇಳಿ ಹಾಕಾಕಂತೀನಿ ನೋಡಿರಿ. ನಾನು ಏನಾರ ಕೆಲಸ ಮಾಡಂದಾಗ ಬರುತ್ತೆ, ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನೋಡಿರ್ತೀನಿ. ಒಂದೊಂದು ಸಲ ಜಲ್ದಿನೇ ಬಂದಿರ್ತೈತಿ, ಆದ್ರೆ ಒಂದೊಂದು ಸಲ ಬಂದಿರಲ್ಲ, ಎಲ್ಲರೂ ಹೋಗ್ಬಿಟ್ಟಿರ್ತೈತಿ. ಹಂಗಾಗಿ ಈಗ ಬಂದುಬಿಟ್ಟು ಸೌಂಡ್ ಮಾಡಾಕತ್ತಿತ್ತು, ಅದಕ್ಕಂತ ಅದಕ್ಕೂ ರೊಟ್ಟಿ ಹಾಕಿ ಗುಬ್ಬಚ್ಚಿಗೂ ಕಾಳು ಹಾಕಿದ್ದೀನಿ ನೋಡಿರಿ. ಹಾಕ್ಸಿಂದ ಬಂದಿನ್ನ ಹಪ್ಪಳ ಹಿಟ್ಟು ರೆಡಿ ಮಾಡಿಟ್ಟು ಆಮೇಲೆ ಜಳಕ ಅದು ಮಾಡ್ಬೇಕಂತಾರೆ, ತಣ್ಣಗಾಗಬೇಕಲ್ಲ ಅದಕ್ಕಂತೇಳಿ. ಈಗಿದ್ರೆ ಈ ರೀತಿ ನೀರು ಕುದಿಯಾಕ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಹಪ್ಪಳ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಹಪ್ಪಳ ಖಾರ ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಅಡ್ಗೆ ಸೋಡಾನು ಹಾಕ್ಬೋದು. ನನಗಂತೂ ಇದಕ್ಕಿಂತ ಬೆಸ್ಟ್ ನಾವು ಹಿಟ್ಟು ರೆಡಿ ಮಾಡಿಬಿಟ್ಟು ಒತ್ತಿ ಮಾಡ್ತೀವಲ್ಲ, ಅದೇ ಬೆಸ್ಟ್ ಅನ್ಸುತ್ತೆ ರೀ. ಸ್ವಲ್ಪ ಹೈರಾಣ ಆದ್ರೆ ಆಗಲಿ, ಆದ್ರೆ ಚಲೋ ಟೇಸ್ಟ್ ಇರುತ್ತೆ ಇದಕ್ಕಿಂತ ಜಾಸ್ತಿ ರೀ. ಈಗಿದ್ರೆ ಅದು ಹಪ್ಪಳ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಕುದಿಯೋ ಮುಂದಾಗ ಇಲ್ಲಿ ಏನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಲ್ಲ ಈ ರೀತಿ ಅದಕ್ಕೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಇದಕ್ಕಿಂತ ಬೆಸ್ಟ್ ಅಕ್ಕಿನ ನೆನೆಸ್ಬಿಟ್ಟು ರುಬ್ಬಿ ಮಾಡೋದು ಚಲೋ ಅಂತ ಅನ್ಸುತ್ತೆ ನನಗೆ. ನಾನು ಯಾವಾಗಲೂ ಅದನ್ನ ಫಸ್ಟ್ ಮಾಡಮ್ದಾಗ ಗೊತ್ತಿರಂಗಿಲ್ಲಲ್ರಿ, ಮಾಡಿದಾಗನ ಅದ್ರದ್ದು ಅನುಭವ ಆಗ್ತೈತಿ, ಯಾವುದು ಬೆಸ್ಟ್ ಯಾವುದು ಅಷ್ಟು ಸರಿ ಅನ್ಸಂಗಿಲ್ಲ ಅಂತೇಳಿ. ನನಗೂ ಅದೇ ರೀತಿ ಅನಿಸ್ತಿವತ್ತು, ಅದಕ್ಕಂತ ಹೇಳಾಕತ್ತಿದ್ದು. ಈಗಿದ್ರೆ ನಾನು ಅದು ಹಿಟ್ಟು ಕಲಸಿಟ್ಟಿದ್ದು ಹಾಕಿಬಿಟ್ಟು ಚಲೋತ್ನಾಗೆ ಒಂದು 3-4 ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ, ಗಟ್ಟಿ ಆಗೋ ಮಟ್ಟ. ಇದಕ್ಕೆ ನಾನು ಜೀರಿಗೆ ಆಗಲಿ ಅಜ್ವಾನಿ ಏನೂ ಹಾಕಕ್ಕೆ ಹೋಗಿಲ್ಲ, ಪ್ಲೇನಾಗಿ ಹಂಗೆ ಮಾಡ್ಕೊಂಡಿದ್ದು. ಈಗಿದ್ರೆ ಅದನ್ನ ಆ ಕಡೆ ಕುದ್ಸಾಕಿಟ್ಬಿಟ್ಟು ಈ ಕಡೆ ಹಿಟ್ಟಷ್ಟು ಕಲಸಿಟ್ರಾಯ್ತು. ಚಪಾತಿ ಪಲ್ಯ ಮಾಡ್ಬೇಕಂತಂದ್ರೆ ನಂದು ಇವತ್ತು ಉಪವಾಸ ಐತ್ಲ, ಅದಕ್ಕಂತೇಳಿ ಬೆಳಗ್ಗೆನೆ ಚಪಾತಿ ಪಲ್ಯ ಮಾಡಿಬಿಟ್ರಾಯ್ತು, ಮಧ್ಯಾಹ್ನ ಆಗುತ್ತೆ, ಮತ್ತು ಸಂಜೆಗೆ ಬಿಸಿದು ಅಡುಗೆ ಮಾಡೋಕೆ ಬರುತ್ತಂತೇಳಿ ಹಿಟ್ಟು ಕಲಸಿಡಾಕಂತೀನಿ ನೋಡಿರಿ. ಮತ್ತು ಇದು ಹಂಗೆ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಬಿಟ್ಟ ತಕ್ಷಣ ಕೆಳಗಡೆ ಹೊತ್ತು ಬಿಡ್ತು ನೋಡಿರಿ, ಹಂಗಾಯ್ತು ನಂದು. ಸ್ವಲ್ಪ ಸ್ಮೆಲ್ ಬಂದಂಗೆ ಆಕತ್ತಿತ್ತು ಹಿಟ್ಟು ಕಲಸೋ ಮುಂತಾಗ. ನಮ್ಮ ಮನೆಯವ್ರು ಏನು ಮಾಡ್ಯಾರ ಅಂತ ಹೇಳ್ತೀನಿ, ಅದು ಹೊತ್ತಿದ ಕರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂಥರ ಆಗ್ಬಿಟ್ಟಿತ್ತು ಅದು ಕಪ್ ಕಪ್ ಅಂತೇಳಿ. ಈಗ ಹಿಟ್ಟು ರೆಡಿ ಆಗೈತೆ ನೋಡಿರಿ. ಇದು ಈ ರೀತಿ ಕುದಿಸ್ಕೋಬೇಕು. ಈ ರೀತಿ ಗಟ್ಟಿ ಆದಮೇಲೆ ಗ್ಯಾಸ್ ಬಂದ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕಾಗುತ್ತೆ ರೀ. ಈ ಕಡೆ ಅದು ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಹೀರಿಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಹೀರಿಕಾಯಿನ ಕಟ್ ಮಾಡಾಕಂತೀನಿ ನೋಡಿರಿ. ಪಲ್ಯ ಅಂತೂ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ಒಂದು ಒಬ್ರಿಗೆ ಇಷ್ಟ ಆಗುತ್ತೆ, ಒಂದು ಒಬ್ರಿಗೆ ಇಷ್ಟ ಆಗುತ್ತೆ. ತನಗೆ ಹೀರಿಕಾಯಿ ಮತ್ತು ಬೆಂಡೆಕಾಯಿ ಇಂಥವು ಯಾವೂ ಇಷ್ಟ ಆಗಂಗಿಲ್ಲ ರೀ.
ಕಾರ್ಬಾರ್ ಮಾಡಿ ಇಟ್ಕಿಂದ.
ಹಾಕಿರ್ಲಿ.
ನಾನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ರಿ, ಸ್ವಲ್ಪ ತಣ್ಣಗಾಗ್ಲಂತ ಹೊರಗಡೆ ತಂದು ಇಟ್ಟಿದ್ದೆ. ನಮ್ಮ ಮನೆಯವ್ರು ಇನ್ನಷ್ಟು ತಣ್ಣಗಾಗ್ಲಂತ ಪೂರ್ತಿ ಮಿಕ್ಸ್ ಮಾಡಿಬಿಡ್ತಾರೆ. ಕೆಳಗಡೆ ಹೊತ್ತಿದ್ದೇನೈತ್ಲ ಎಲ್ಲ ಮಿಕ್ಸ್ ಆಗ್ಬಿಟ್ಟೈತಿ. ಅದೇ ಅನ್ನಕತ್ತಿದ್ದೆ, ನೀವು ಸುಮ್ಮನೆ ಕೊಡಂಗಿಲ್ಲ, ಏನಾದರೂ ಒಂದು ಮಾಡಿಬಿಡ್ತೀರಿ, ಹಿಂಗಾಗೈತೆ ನೋಡು ಅಂತ ಅನ್ನಕತ್ತಿದ್ದೆ. ಇರಲಿ ಅದಕ್ಕೇನಾಗುತ್ತೆ ಹಾಕಂತ ಅನ್ನಕತ್ತಿದ್ರು. ಅಂದ್ರೆ ಸ್ವಲ್ಪ ದಿಪ್ಪ ದಿಪ್ಪ ಹಾಕ್ರಿ ಅಂತ ಅನ್ನಕತ್ತಿದ್ದೆ. ಅವ್ರಿಗೆ ತೋರಿಸ್ಕೊಡಾಕತ್ತಿದ್ದೆ ರೀ. ನನಗೆ ಅಡುಗೆ ಮಾಡಕ್ಕೆ ಹೋಗಿ ನೀನು, ನಾನು ಹಾಕ್ತೀನಿ ಅಂತ ಅನ್ನಕತ್ತಿದ್ರು. ಇದು ಜಾಸ್ತಿ ಟೈಮ್ ಇಡಂಗಿಲ್ಲ ರೀ, 5 ನಿಮಿಷ ಒಳಗಡೆ ಮುಗಿದು ಬಿಡ್ತೈತಿ. ಆದರೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ ಈ ರೀತಿಕ್ಕಿಂತ ರೀ. ಅಂದರೆ ಇದು ಈಜಿ ಮೆಥಡ್ ಒಳಗೆ ಐತಿ, ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೆ, ಬಟ್ ಅಷ್ಟು ವರ್ಕೌಟ್ ಆಗಲಿಲ್ಲ ರೀ. ಅಂದರೆ ಆ ಥರ ಬರಲಿಲ್ಲ. ಎಲ್ಲನೂ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಸ್ವಲ್ಪ ದಿಪ್ಪಾಗಿನೇ ಮಾಡ್ಕೋಬೇಕ್ರಿ. ಮತ್ತು ಹಿಟ್ಟು ಇನ್ನೊಂಚೂರು ಗಟ್ಟಿ ಆಗಬೇಕಿತ್ತು, ಅದಕ್ಕೆ ಸ್ವಲ್ಪ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತಂತ ಅನಿಸುತ್ತೆ. ಹಿಟ್ಟಿನಕ್ಕಿಂತ ಅಕ್ಕಿನ ನೆನೆಸಿ ರುಬ್ಬಿ ಮಾಡಿಬಿಟ್ರೆ ಚಲೋ ಆಗ್ತೈತೆ ನೋಡಿರಿ. ಈಗಿದ್ರೆ ನಾನು ಅದು ಒಣಗಿದ ಮೇಲೆ ಈ ರೀತಿ ಆಗ್ತಾವೆ ನೋಡಿರಿ. ಫ್ರೈ ಮಾಡಿಬಿಟ್ರೆ ಭಾಳ ತೆಳ್ಳಗಾಗಿ ಬಂದಿದ್ದು. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ದಿಪ್ಪ ಆಗ್ಬೇಕ್ರಿ, ಅವಾಗ ತಿನ್ನೋಕೆ ಟೇಸ್ಟ್ ಆಗುತ್ತೆ. ಅಂದರೆ ತಿನ್ನೋಕೆ ಟೇಸ್ಟ್ ಇದ್ದು ನನಗೆ ಸ್ವಲ್ಪ ಎಣ್ಣೆ ಹೀರ್ಕೊಳಕತ್ತಾವಂತ ಅನ್ಸಾಕತ್ತಿತ್ತು, ಅದಕ್ಕಂತ ಹೇಳಿದೆ ರೀ. ಸ್ವಲ್ಪ ಎಣ್ಣೆನೂ ಹೀರ್ಕೊಂತಾವು ಆ ಹಪ್ಪಳಕ್ಕಿಂತ ರೀ ಈ ಹಪ್ಪಳನ. ಹಾಗಾದ್ರೆ ಎಷ್ಟು ತೆಳ್ಳಗಾಗಿ ಸಾಫ್ಟಾಗಿ ಬಂದವು, ತಿನ್ನೋಕ್ಕೂ ಮಸ್ತ್ ಹತ್ತಾಕತ್ತಿದ್ದು. ಆದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಗಟ್ಟಿ ಮಾಡ್ಕೊಂಬಿಟ್ಟು ಸ್ವಲ್ಪ ಅದಕ್ಕೆಲ್ಲ ಮಸಾಲ ಹಾಕಿ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ.
ಆ್ಯಕ್ಚುಲಿ ಇದು ಶುಕ್ರವಾರ ಮಾಡಿದ ವಿಡಿಯೋನ ಇದ್ರೊಳಗನ ಆ್ಯಡ್ ಮಾಡಿದ್ರಿ ಅಂದ್ರೆ ನಿಮಗೂ ಅದು ಕನ್ಫರ್ಮ್ ಆಗಿ ಅಂದ್ರೆ ಸರಿಯಾಗಿ ಗೊತ್ತಾಗಲಿ ಅಂತ ಆ್ಯಡ್ ಮಾಡಿಬಿಟ್ಟು ಎಡಿಟ್ ಮಾಡಿದ್ದು ನೋಡ್ರಿ. ಅಂದ್ರೆ ಹಪ್ಪಳನ ಒಣಗಿದ ಮೇಲೆ ಫ್ರೈ ಮಾಡಿಬಿಟ್ಟು ತೋರಿಸಿದ್ದು. ಇದು ಗುರುವಾರ ಟೈಮ್ ಇದ್ರೆ 10 ಗಂಟೆ ಆಗಿದ್ರಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅವರು ಊಟ ಎಲ್ಲ ಮುಗಿಸಿ ಕಾಲೇಜ್ಗೆ ಮತ್ತು ಕೆಲ್ಸಕ್ಕೆ ಹೋದರು. ಇನ್ನಿದ್ರೆ ನಾನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಬೇಕಂತ ಹಾಲು ಕಾಸಿಡಾಕಂತೀನಿ ನೋಡ್ರಿ. ಅಂದ್ರೆ ನಂದು ಉಪವಾಸ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯ್ತಂತೆ. ಕಾಫಿ ಪುಡಿ ಖಾಲಿ ಆಗಿತ್ತ, ಈಗ ಹೋಗಿ ಯಾರು ತರೋರು ಇದ್ದಿದ್ದಿಲ್ಲ. ಅದಕ್ಕಂತೇಳಿ ಇವತ್ತು ಸ್ವಲ್ಪ ಶುಂಠಿ ಮತ್ತು ಬೆಲ್ಲ ಹಾಕಿಬಿಟ್ಟು ಚಾನ ರೆಡಿ ಮಾಡ್ಕೊಳಕಂತೀನಿ ರೀ. ಬೆಳಗ್ಗೆ ಒಂದು ಕಪ್ ಚಹಾ ಕುಡ್ದಿದ್ದಷ್ಟು, ಇನ್ನು ಸಂಜೆಗೆ ಜಲ್ದಿನೂ ಅಡುಗೆ ಮಾಡಬೇಕು. ಈಗಿದ್ರೆ 2 ಗಂಟೆ ಆಗೈತೆ ನೋಡ್ರಿ ಟೈಮ. ಗುಬ್ಬಚ್ಚಿಗಳು ಎಷ್ಟು ಮಸ್ತ್ ಮಜಾ ಮಾಡಾಕತ್ತಾವು. ಮಳೆ ಸ್ಟಾರ್ಟ್ ಆಗೈತ್ರಿ. ನಾನಿದ್ರೆ ಇವತ್ತು ಹಪ್ಪಳ ಹಾಕಿದ್ದೀನಿ, ಸ್ವಲ್ಪ ಒಣಗಿದ ಮೇಲೆ ಮ್ಯಾಲೆ ಬಿಸ್ಲಾಗ ಒಯ್ದು ಹಾಕ್ಬೇಕಂತ ಅಂದಿದ್ದೆ, ಮಳಿನೇ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಇಲ್ಲೇ ಫ್ಯಾನ್ ಹಚ್ಬಿಟ್ಟು ಒಣಗಿಸಾಕತ್ತಿದ್ದು. ಮಳೆ ಬರಾಕತ್ತಂದ್ರೆ ಗುಬ್ಬಚ್ಚಿಗಂತೂ ಫುಲ್ ಖುಷಿ ಆಗುತ್ತೆ ನೋಡ್ರಿ. ಸ್ವಲ್ಪ ತಿನ್ನೋದು ಮತ್ತು ಆ ಕಡೆ ಹೋಗಿ ಅದು ಗಾಡಿ ತಳಗೆ ಕೊಡೋದು ಮಾಡಾಕತ್ತಿದ್ದು. ನಾನಂತೂ ಒಂದು ಅರ್ಧ ತಾಸು ಅಲ್ಲೇ ನಿಂತ್ಬಿಟ್ಟು ನೋಡಾಕತ್ತಿದ್ದೆ, ಫುಲ್ ಖುಷಿ ಅನ್ಸಾಕತ್ತಿತ್ತು. ಈಗಿದ್ರೆ ಟೈಮ್ 5 ಗಂಟೆಗೆ ಒಂದು 20 ನಿಮಿಷ ಆಗಿರ್ಬೇಕ್ರಿ. ಇನ್ನು ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾನು ಬೆಳಗ್ಗೆ ಬರೀ ಒಂದು ಕಪ್ ಚಹಾ ಕುಡ್ದಿದ್ದು, ಏನು ತಿನ್ನಕ್ಕೆ ಹೋಗಿತ್ತಿಲ್ಲ. ಇನ್ನು ಈಗ ಅಡುಗೆ ಸ್ಟಾರ್ಟ್ ಮಾಡಿಬಿಟ್ರೆ 7 ಗಂಟೆ ತನಕ ಅಡುಗೆ ಆಗುತ್ತೆ, 7 ಗಂಟೆಗೆ ಊಟ ಮಾಡೋಕೆ ಬರುತ್ತಂತೆ. ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಡುಗೆ ಅಂದ್ರೆ ಫಸ್ಟಿಗೆ ಮಾವಿನಕಾಯಿ ಗುಳುಂ ಮಾಡೋಕೆ ಮಾವಿನಕಾಯಿನ ಎಲ್ಲ ಹೆರಚ್ಬಿಟ್ಟು ಇಡ್ತೀನಿ ರೀ. ಆಮೇಲೆ ರೈಸ್ ಮಾಡಿಬಿಟ್ಟು ಸ್ವಲ್ಪ ಬಜ್ಜಿ ಮತ್ತು ಮಾವಿನಕಾಯಿ ಗುಳುಮನ್ನ ರೆಡಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಮಾವಿನಕಾಯಿ ಗುಳುಮ್ ಅಂದ್ರೆ ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಭಾಳ ಸಿಂಪಲ್ಲಾಗೆ ಮಾಡ್ಕೋಬೋದು ರೀ. ಒಂದು ವರ್ಷ ತನಕನೂ ಇಟ್ಟು ನಾವು ತಿನ್ಬೋದು, ಸಖತ್ತಾಗಿರುತ್ತೆ ನೋಡ್ರಿ. ಸಣ್ಣ ಮಕ್ಕಳಿಗಂತೂ ಚಪಾತಿಗಾಗಲಿ ಬ್ರೆಡ್ಡಿಗಾಗಲಿ ಹಚ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಜಾಮ್ ಬದಲಿ ಇದೇ ಯೂಸ್ ಮಾಡೋದು ಬೆಸ್ಟ್ ನೋಡ್ರಿ. ಹೊರಗಡೆಯಿಂದ ಜಾಮ್ ತಂದು ಕೊಡೋಕ್ಕಿಂತ ಇದನ್ನ ಒಂದ್ಸಲ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷ ತನಕನೂ ಬರುತ್ತೆ ನೋಡ್ರಿ, ಅಂದ್ರೆ ಹಾಳಾಗೋದಿಲ್ಲ. ಈಗಿದ್ರೆ ನಾನು ಮಾವಿನಕಾಯಿ ಗುಳುಂ ಮಾಡೋಕೆ ಎಷ್ಟು ಬೇಕಲ್ಲ ಅಷ್ಟು ಮಾವಿನಕಾಯಿನ ತೊಳೆದು ಅದ್ರ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದು ಹೆರ್ಚ್ಕೋಬೇಕಾಗುತ್ತೆ ರೀ. ಇವೇಂದವಲ್ಲ ಮಾವಿನಕಾಯಿ ಗುಡಿ ಹಾಕೋರು ಕೊಡ್ತಾರೆ. ಈಗೊಮ್ಮ ಅವ್ರ ಮನೆಗೆ ಹೋಗಿದ್ದೀವಲ್ರಿ, ಕರ್ಬೇವೆಲ್ಲ ಹರ್ಕೊಂಡು ಬಂದಿದ್ದೀವಲ್ಲ, ಅಲ್ಲೇ ಮಾವಿನ ಗಿಡ ಅದಾವು, ಅವರು ಹರಿದು ತಂದು ಕೊಟ್ಟಿದ್ರು. ಹಾಗಾಗಿ ಅದ್ರದ್ದು ಗುಳುಂ ಮಾಡ್ಬೇಕಂತ ಫಸ್ಟಿಗೆ ಮಾವಿನಕಾಯಿ ನೀರೊಳಗೆ ಹಾಕಿ ಸ್ವಚ್ಛಗೆ ತೊಳ್ಕೊಂಬಿಡ್ಬೇಕ್ರಿ. ಅದ್ರ ಮ್ಯಾಲೆಲ್ಲ ಹಾಲು ಬಿದ್ದಿರ್ತಾವೆ, ಅಂದ್ರೆ ಮಾವಿನಕಾಯಿದು ಅವನ್ನೆಲ್ಲ ಸ್ವಚ್ಛ ತೊಳ್ಕೊಂಡು ತುಂಬ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೋಬೇಕ್ರಿ. ನೀರಿನ ಅಂಶ ಏನೂ ಇರಬಾರ್ದು, ಹಾಗಾಗಿ ನೀಟಾಗಿ ಒರೆಸ್ಬಿಟ್ಟು ಮ್ಯಾಲಿನ ಸಪ್ಪೆ ಎಲ್ಲ ಈ ರೀತಿ ತಗೋಬೇಕಾಗುತ್ತೆ. ನೀವು ಚಾಕುಲಿ ಆದರೂ ತೆಗಿಬೋದು, ಇಲ್ಲಾಂದ್ರೆ ಪೀಲರ್ಲೆ ಆದರೂ ತೆಗಿಬೋದು. ಈಗಿದ್ರೆ ನಾನು ಇದೇ ರೀತಿ ಎಲ್ಲನ ತಗೊಂಬಿಡ್ತೀನಿ ನೋಡಿರಿ. ಇನ್ನೇ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ಮ್ಯಾಲಿನ ಸಪ್ಪಿ ತೆಗೆಯೋದು, ಅಂದ್ರೆ ಜಾಸ್ತಿ ಟೈಮ್ ಹಿಡಿತೈತ್ರಿ, ಕೈನೂ ನೋವು ಬರುತ್ತೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೋಬೇಕಂದ್ರೆ. ನಾನಿಲ್ಲಿ ಒಂದು 6 ಮಾವಿನಕಾಯಿ ಅಷ್ಟೇ ತೊಗೊಂಡಿದ್ದೀನಿ ರೀ. ಅದನ್ನ ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಹೆರ್ಚ್ಕೋಬೇಕು. ಒಂದು 3 ಮಾವಿನಕಾಯಿ ಎತ್ತಿ ಇಟ್ಟಿದ್ದೀನಿ ರೀ. ಅದು ಚಟ್ನಿ ಮಾಡ್ಬೇಕಂತೇಳಿ ಚಟ್ನಿನೂ ಭಾಳ ಮಸ್ತ್ ಆಗೋದ್ರಿ. ಒಂದ್ಸಲ ನೀವು ಚಟ್ನಿ ಮಾಡಿ ಇಟ್ಬಿಟ್ರೆ ಒಂದು ವಾರ ತನಕನೂ ಯೂಸ್ ಮಾಡ್ಬೋದು ನೋಡಿರಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗುತ್ತೆ ಚಟ್ನಿ ರೀ. ನೆಕ್ಸ್ಟ್ ಡೇ ಇದನ್ನ ಮಾಡ್ತೀನಿ. ಈಗಿದ್ರೆ ಇದು ಗುಳುಂ ಮಾಡೋಕ್ಕೆ ಮಾವಿನಕಾಯಿ ಮೇಲಿನ ಸಪ್ಪೆಲ್ಲ ತೆಗೆದ್ಬಿಟ್ಟು ಹೆರ್ಚ್ಕೋಬೇಕಾಗುತ್ತೆ ನೋಡ್ರಿ. ಸಪ್ಪಿ ತೆಗಿಲಾರ ಹಂಗೆ ಮಾಡಕ್ಕೆ ಹೋಗಬಾರ್ದು ಮಾವಿನಕಾಯಿದ ಮೇಲಿಂದ್ರಿ. ಅಂದ್ರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ಅಂದ್ರೆ ಒಗರು ಥರ ಇರುತ್ತಲ್ಲ ಅದು ಮಾವಿನಕಾಯಿ ಸಪ್ಪಿ ರೀ. ಅದಕ್ಕಂತೇಳಿ ಈ ರೀತಿ ಎಲ್ಲ ಹೆರ್ಚ್ಕೊಂಡ್ಬಿಟ್ಟು ಅದನ್ನ ಅಳತೆ ಮಾಡಿ ತೊಗೋಬೇಕಾಗುತ್ತೆ ರೀ. ಅದಕ್ಕೆ ಎಷ್ಟು ಬೆಲ್ಲ ಹಾಕ್ಬೇಕಂತ ನೋಡ್ಕೋಬೇಕಲ್ಲ, ಹಾಗಾಗಿ ನಾನಿಲ್ಲಿ ಒಂದು 4.5 ಬಟ್ಲಷ್ಟು ಮಾವಿನಕಾಯಿ ತುರಿ ಆಗಿತ್ತು ಅಂದ್ರೆ ಹೆರ್ಚಿದ್ದು, ಅದಕ್ಕೆ 4.5 ಬಟ್ಲಷ್ಟು ಬೆಲ್ಲನ ಹಾಕ್ತೀನಿ. ಮಾವಿನಕಾಯಿ ಎಷ್ಟು ಹುಳಿ ಐತಲ್ಲ ನೋಡ್ಕೊಂಬಿಟ್ಟು ಬೆಲ್ಲ ತೊಗೋಬೇಕಾಗುತ್ತೆ. ಈ ಮಾವಿನಕಾಯಿ ಅಷ್ಟೊಂದೇನು ಹುಳಿ ಇದ್ದಿದ್ದಿಲ್ಲ ರೀ, ಅದಕ್ಕಂತ ನಾನು ಸೇಮ್ ಕ್ವಾಂಟಿಟಿ ಒಳಗೆ ಬೆಲ್ಲ ಹಾಕಿದ್ದು. ಮಾವಿನಕಾಯಿ ಸ್ವಲ್ಪ ಜಾಸ್ತಿ ಹುಳಿ ಇದ್ಬಿಟ್ರೆ ನೀವು ಒಂದು ಸ್ವಲ್ಪ ಹಿಂಡ್ಕೋ ಆದರೂ ಬಹುದು, ಇಲ್ಲಾಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಮಾಡ್ಕೋಬೋದು ನೋಡ್ರಿ. ಅಂದ್ರೆ ಒಂದು ಬಟ್ಲಷ್ಟು ಜಾಸ್ತಿ ಬೆಲ್ಲ ಹಾಕ್ಬೋದು. ಈಗಿದ್ರೆ ನಾನು ಒಂದು 4.5 ಬಟ್ಲಷ್ಟು ಅದು ಮಾವಿನಕಾಯಿ ಹೆರ್ಚಿದ್ದಾಗಿತ್ತಲ್ರಿ, ಅದಕ್ಕೆ 4.5 ಬಟ್ಲಷ್ಟು ಬೆಲ್ಲ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ನೀವು ಪುಡಿ ಮಾಡಿಬಿಟ್ಟು ಬೆಲ್ಲ ಹಾಕಬೇಕಾಗುತ್ತೆ, ಇಲ್ಲಾಂದ್ರೆ ಹೆರ್ಚ್ಕೊಂಡ್ಬಿಟ್ಟು ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ನೋಡ್ರಿ. ನಾನು ಆಲ್ರೆಡಿ ಕುಟ್ಟಿಟ್ಟಿದ್ದೆ, ಸ್ವಲ್ಪ ದಪ್ಪ ದಪ್ಪನ ಇತ್ತು, ಇನ್ನೆಲ್ಲಿ ಮತ್ತೆ ಸಣ್ಣ ಮಾಡೋದು ಬಿಡ ಅಂತೇಳಿ ಹಂಗನ ಹಾಕಾಕತ್ತಿದ್ದು ನೋಡ್ರಿ. ಅಂದ್ರೆ ಕರ್ಗುತ್ತಲ್ಲ, ನಾವು ಇದನ್ನ ಮಾವಿನಕಾಯಿ ಮಿಕ್ಸ್ ಮಾಡಿ ಒಂದು ತಾಸು ಇಟ್ಟಾಗ ಅದಕ್ಕಂತೇಳಿ ಹಂಗೆ ಹಾಕಿದ್ದು. ಈಗಿದ್ರೆ ಮಾವಿನಕಾಯಿ ಹೆರ್ಚಿಟ್ಟಿದ್ದು ಹಾಕಿಬಿಟ್ಟು ಕೈಲಿ ಒಂದು ಸಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ನೀವು ಕೈಲಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಚಮಚಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ಕೈಲೇ ಮಿಕ್ಸ್ ಮಾಡಿಬಿಟ್ರೆ ಪಟ್ಟಂತೆ ಆಗುತ್ತೆ ರೀ. ಚಮಚಲ್ಲಿ ಆದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೋತ್ತೆ ಮಿಕ್ಸ್ ಮಾಡಾಕ್ರಿ. ಈ ರೀತಿ ಕೈಲಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ತಾಸು ಎತ್ತಿಟ್ಬಿಡ್ಬೇಕ್ರಿ. ಅದು ಬೆಲ್ಲ ಎಲ್ಲ ಕರಗುತ್ತೆ. ಅಷ್ಟೋ ತನಕ ನಾನು ಈ ಕಡೆ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಪಲಾವ್ ಮತ್ತು ಸ್ವಲ್ಪ ಬಜ್ಜಿನ ರೆಡಿ ಮಾಡ್ಕೋಬೇಕಂತಾರೆ. ಗುಳುಮಂತೂ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಬೆಳಗ್ಗೆ ಮಾಡಿದ್ದು ಚಪಾತಿ ಅದಾವು, ಇನ್ನೇನು ಮಾಡಕ್ಕೆ ಹೋಗ್ಬಾರ್ದು, ಅನ್ನ ಅಷ್ಟ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ರೀ. ಅಂದ್ರೆ ತನುಗ ಮನುಗ ಬೆಳಗ್ಗೆ ಮಧ್ಯಾಹ್ನ ಚಪಾತಿ ತಿಂದು ಬ್ಯಾಸರ ಬಂದ್ಬಿಟ್ಟೈತಿ, ಅದಕ್ಕೆ ಅನ್ನನೇ ಮಾಡಂತಂದ್ರು, ಅದಕ್ಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ರೀತಿ ಪಲಾವ್ ಮಾಡಿಬಿಟ್ರೆ ಭಾಳ ಮಸ್ತ್ ಆಗೋದ್ರಿ, ಟೇಸ್ಟ್ನೂ ಚಲೋ ಇರುತ್ತೆ. ಅಂದ್ರೆ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡಿಬಿಟ್ರೆ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅದಕ್ಕೆ ಸ್ವಲ್ಪ ತರಕಾರಿಗೆ ಅದು ಏನಂತಾರೆ ಫ್ಲವರ್ ಮತ್ತು ಬಟಾಟಿ ಎಲ್ಲ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿ ಎತ್ತಿಡ್ಬೇಕ್ರಿ. ಅಂದ್ರೆ ಬಟಾಟಿ ನೀವು ಹಂಗೆ ಹೊರಗಡೆ ಕಟ್ ಮಾಡಿ ಇಟ್ಬಿಟ್ರೆ ಕಪ್ಪ ಆಗುತ್ತೆ ರೀ. ಮತ್ತು ಫ್ಲವರ್ನು ಅದು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟು ತೊಳೆದ್ಬಿಟ್ಟು ಹಾಕಬೇಕಾಗುತ್ತೆ. ಅದಕ್ಕಂತ ನಾನು ಒಂದು ಬುಟ್ಟಿ ಒಳಗೆ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಕಟ್ ಮಾಡಿದ ಫ್ಲವರ್ ಮತ್ತು ಸ್ವಲ್ಪ ಉಪ್ಪು ಮತ್ತು ಬಟಾಟಿ ಹಾಕಿ ಇದು ಸಪ್ರೇಟಾಗಿ ಇಟ್ಕೊಳಕತ್ತಿದ್ದು ನೋಡಿರಿ. ಈಗಿದ್ರೆ ಎಲ್ಲ ಮಸಾಲ ರೆಡಿ ಮಾಡ್ಕೊಂಡಿದ್ದು, ಅಂದ್ರೆ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದು ಮತ್ತು ಅಕ್ಕಿನೂ ತೊಳೆದು ಇಟ್ಕೊಂಡಿದ್ದು ಮತ್ತು ಏನೇನು ಬೇಕು ಮಸಾಲ ಎಲ್ಲ ತೊಗೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿರಿ. ಧನಿಯಾ, ಜೀರಿಗೆ, ದಾಲ್ಚಿನ್ನಿ, ಸ್ಟಾರ್ ಹೂವು ಮತ್ತು ಏಲಕ್ಕಿ, ಲವಂಗ ಮತ್ತು ಈ ಕಡೆ ಸ್ವಲ್ಪ ಹಸಿ ಕೊಬ್ಬರಿ ರೀ, ಮತ್ತು ಈ ಕಡೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರ್ಬೇವು, ಶುಂಠಿ, ಕೊತ್ತಂಬರಿ, ಪುದೀನ ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಮಸಾಲ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ರುಬ್ಕೊತೀನಿ. ಈ ರೀತಿ ರುಬ್ಬಿ ಹಾಕಿ ಮಾಡಿಬಿಟ್ರೆ ಮಸ್ತಾಗಿ ಬರುತ್ತೆ ಟೇಸ್ಟ್ ರೀ. ಮತ್ತು ಮನುಗೆಲ್ಲ ಮಸಾಲ ಹಂಗೆ ಹಾಕಿಬಿಟ್ರೆ ಅದು ಬಾಯಿಗೆ ಬಂದ ತಕ್ಷಣ, ತಾಟೊಳಗೆ ಬಂದ ತಕ್ಷಣ ಸಿಟ್ಟಿಗೆ ಬಂದುಬಿಡ್ತಾನು. ಅದಕ್ಕಂತೇಳಿ ಇವತ್ತು ಎಲ್ಲ ರುಬ್ಬಿಟ್ಟು ಮಾಡೋಣಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಸ್ವಲ್ಪ ನೀವು ಹುರಿದ್ಬಿಟ್ಟಾದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗೆ ರುಬ್ಬಿಬಿಟ್ಟು ಆಮೇಲೆ ಒಗ್ಗರಣೆ ಒಳಗೆ ಹಾಕಿ ಒಂದು 2-3 ನಿಮಿಷ ಕುದಿಸ್ಬಿಟ್ಟು ನಾವು ಮಾಡ್ಕೋಬೋದು ನೋಡಿರಿ. ನಾನು ಅದಕ್ಕಂತೇಳಿ ಹುರ್ಯಾಕೆ ಹೋಗಿಲ್ಲ, ಹಂಗೆ ಎಲ್ಲ ತೊಗೊಂಡಿದ್ದೆಲ್ಲ ಮಸಾಲ, ದಾಲ್ಚಿನ್ನಿ, ಲವಂಗ ಮತ್ತಿದು ಶುಂಠಿ, ಬೆಳ್ಳುಳ್ಳಿ, ಕರ್ಬೇವು ಎಲ್ಲನ ರುಬ್ಕೊಂಡ್ಬಿಡ್ತೀನಿ ರೀ. ಕೊಬ್ಬರಿ ಹಾಕಿಬಿಟ್ಟು, ಅಂದ್ರೆ ಹಸಿ ಕೊಬ್ಬರಿ ಇದು ಹಾಕಿ ಫಸ್ಟಿಗೆ ಹಂಗೆ ರುಬ್ಕೋಬೇಕಾಗುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಚಲೋತ್ನಾಗ ಸಣ್ಣಗೆ ರುಬ್ಕೋಬೇಕ್ರಿ ನೈಸಾಗೆ. ಯಾಕಂದ್ರೆ ಅದು ಧನಿಯಾ ಮತ್ತು ದಾಲ್ಚಿನ್ನಿ ಎಲ್ಲ ಹಾಕಿರ್ತೀವಲ್ಲ ನಾವು, ಫಸ್ಟಿಗೆ ಹಂಗೆ ಈ ರೀತಿ ಸಣ್ಣ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ ಸಣ್ಣ ಮಾಡ್ಕೊಂಬಿಟ್ರೆ ನೀಟಾಗಿ ಸಣ್ಣ ಆಗುತ್ತೆ. ಫಸ್ಟಿಗೆ ನೀವು ನೀರು ಹಾಕಿಬಿಟ್ಟಿವಿ ಅಂದ್ರೆ ಅದು ಜಲ್ದಿ ಸಣ್ಣ ಆಗಂಗಿಲ್ಲ. ಅದಕ್ಕಂತೇಳಿ ನಾನು ಈ ರೀತಿ ಮಾಡಿದ್ದು. ಟೊಮೆಟೊ ಹಂಗೆ ಹಾಕ್ಬೇಕಂತೇಳಿ ಕಟ್ ಮಾಡಿ ಇಟ್ಟಿದ್ದೆ ರೀ. ಟೊಮೆಟೊ ಅದು ಸಪ್ಪಿ ಎಲ್ಲ ಬೆಂದ ಮೇಲೆ ಬೇರೆ ಬೇರೆ ಆಗುತ್ತಲ್ಲ, ಅದಕ್ಕಂತೇಳಿ ಈ ರೀತಿ ರುಬ್ಬಿ ಹಾಕಿಬಿಟ್ರೆ ಚಲೋ ಆಗುತ್ತೆ ಅಂತೇಳಿ ನಾನು ಅದ ಮಸಾಲಕ್ಕೆ ಹಾಕಿಬಿಟ್ಟು ರುಬ್ಕೊಂಡೆ ನೋಡಿರಿ. ಯಾವಾಗಲೂ ಅಡುಗೆಗೆ ಟೊಮೆಟೊ ಕಟ್ ಮಾಡಿ ಹಾಕೋಕ್ಕಿಂತ ರುಬ್ಬಿ ಹಾಕಿಬಿಟ್ರೆ ಅದು ಟೇಸ್ಟ್ ಚಲೋ ಅನ್ಸೋತ್ರಿ. ಈಗಿದ್ರೆ ಅದನ್ನ ಮಸಾಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡಿರಿ. ಈ ಕಡೆ ಒಂದು ಕುಕ್ಕರ್ನು ಕಾಸಾಕಿಟ್ಟಿದ್ದೀನಿ. ಒಂದು 4 ಚಮಚದಷ್ಟು ಎಣ್ಣೆ ಹಾಕಿದ್ದು. ಇನ್ನೇನೇನು ಕಟ್ ಮಾಡಿ ಇಟ್ಟಿದ್ದಲ್ರಿ ತರಕಾರಿ, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಮತ್ತು ಅದು ಕ್ಯಾರೆಟ್, ಅದನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಕೈ ಒಳಗೆ ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಒಂದು ಕೈ ಒಳಗೆ ಅಡುಗೆ ಮಾಡಾಕತ್ತಿದ್ದು ನೋಡಿರಿ. ಟ್ರೈಪಾಡ್ ಸ್ವಲ್ಪ ಅದು ಪ್ರಾಬ್ಲಮ್ ಆಕತ್ತೈತಿ, ಸಮೀಪಿಂದ ತೋರ್ಸೋಕೆ ಆಗಂಗಿಲ್ಲ ರೀ. ಸ್ವಲ್ಪ ಅದು ಸರಿಯಾಗಿ ಕೂಡಲಾಗೈತಿ. ಅದಕ್ಕಂತ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡನ ವಿಡಿಯೋ ಮಾಡಾಕತ್ತಿದ್ದು. ಈಗಿದ್ರೆ ಫ್ಲವರ್ ಮತ್ತು ಬಟಾಟಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ತರಕಾರಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಈಗಿದ್ರೆ ತರಕಾರಿ ಎಲ್ಲ ಮೆತ್ತಗಾಗೈತೆ ನೋಡಿರಿ. ಇನ್ನಿದ್ರೆ ಅದು ಮಸಾಲ ಏನು ರುಬ್ಬಿಟ್ಟಿದ್ದೀವಲ್ರಿ ಎಲ್ಲ ಹಾಕಿಬಿಟ್ಟು ಆ ಮಸಾಲ ಹಾಕಿ ಚಲೋ ಹೊತ್ನಾಗೆ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ. ಅಂದ್ರೆ ಒಂದು 2 ನಿಮಿಷ ಅದು ಮಸಾಲ ಎಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ. ಈಗಿದ್ರೆ ಮುಚ್ಚಿಟ್ಟಿದ್ದೆ ರೀ, ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡಿರಿ. ಈ ರೀತಿ ಒಂದು ನಿಮಿಷ ಕುದಿಸ್ಕೋಬೇಕು. ಮಸಾಲ ಕುದಿಯಾಕ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಒಣ ಮಸಾಲೆಗಳು ಹಾಕ್ತೀನಿ ರೀ. ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಅರ್ಶಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿನ ಹಾಕಾಕತ್ತೀನಿ. ಇದು ಇಷ್ಟ ಇದ್ರೆ ಹಾಕ್ಬೋದು, ಇಷ್ಟ ಇಲ್ಲಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ನಾನು ಸ್ವಲ್ಪ ಹಾಕಿದ್ದು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಮತ್ತು ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ ರೀ. ಮೆಣಸಿನ್ಕಾಯಿನೂ ಹಾಕಿರ್ತೀವಿ, ಖಾರದ ಪುಡಿ ನೋಡ್ಕೊಂಬಿಟ್ಟನ ಹಾಕಬೇಕು. ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಅಕ್ಕಿ ಹಾಕಿ ಮತ್ತೊಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಇದ್ರ ಮಸಾಲೆ ಎಲ್ಲ ರೆಡಿ ಆಗೈತೆ ನೋಡಿರಿ. ಇನ್ನು ತೊಳೆದಿಟ್ಟಿದ್ದ ಅಕ್ಕಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಅಕ್ಕಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದು, ಅಂದ್ರೆ ತನಗ ಮನಗ ಇಷ್ಟ ಆಗುತ್ತೆ ಈ ರೀತಿ ಪಲಾವ್ ಮಾಡಿಬಿಟ್ರೆ ಅದಕ್ಕಂತೇಳಿ. ಈಗ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳಕತ್ತಿದ್ದು ನೋಡಿರಿ. ಅಕ್ಕಿನೂ ಸರಿ ಇದ್ದಿದ್ದಿಲ್ಲ ಅಷ್ಟೊಂದು. ನಮ್ಮ ಮನೆಯವ್ರಿಗೆ ಜೀರಾ ರೈಸ್ ತೊಗೊಂಬ ಅಂತಂದಿದ್ದೆ, ಅವರು ಬೇರೆನೇ ತಂದುಬಿಟ್ಟಾರು. ಹಾಗಾಗಿ ಅನ್ನನೂ ಅಷ್ಟು ಸಾಫ್ಟಾಗಿ ಬಂದಿದ್ದಿಲ್ಲ. ಆ್ಯಕ್ಚುಲಿ ಜೀರಾ ರೈಸ್ ತಂದುಬಿಟ್ರೆ ಈ ರೀತಿ ಮಾಡೋಕೆ ಚಲೋ ಆಗುತ್ತೆ ರೀ.
ಈಗಿದ್ರೆ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೆಲ್ಲ ಡಬಲ್ ಕ್ವಾಂಟಿಟಿ ಒಳಗೆ ನೀರು ಹಾಕಿಬಿಟ್ಟು ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಮುಚ್ಚಿಬಿಟ್ಟು ಒಂದೆರಡು ವಿಷಲ ಕೂಗಿಸ್ಬಿಟ್ರಾಯ್ತು. ಮಸ್ತಾಗಿ ಪಲಾವ ರೆಡಿ ಆಗುತ್ತೆ ನೋಡಿರಿ. ಘಮ ಅಂತೂ ಮಸ್ತ್ ಬರಾಕತ್ತಿತ್ತು, ಯಾಕಂದರೆ ಎಲ್ಲ ಮಸಾಲ ರುಬ್ಬಿಟ್ಟು ಹಾಕಿರ್ತೀವಲ್ಲ, ಮಸ್ತಾಗಿ ಘಮನೂ ಬರಾಕತ್ತಿತ್ತು ನೋಡಿರಿ. ಫೈನಲಿ ಇದು ಅಂತೂ ರೆಡಿ ಆಯಿತು. ಇನ್ನು ಅದು ಗುಳುಮ ರೆಡಿ ಮಾಡ್ಕೋಬೇಕು ನೋಡಿರಿ. ಮಾವಿನಕಾಯಿ ಎಲ್ಲ ಹೆರಚ್ಬಿಟ್ಟು ಬೆಲ್ಲ ಹಾಕಿ ಇಟ್ಟಿದ್ದೆ ಅಲ್ರಿ, ಅದನ್ನ ಕುದಿಸ್ಕೋಬೇಕಾಗುತ್ತೆ. ಅಂದ್ರೆ ಜಾಸ್ತಿ ಕುದ್ಸಾಕೆ ಹೋಗಬಾರ್ದು, ಒಂದು 2-3 ನಿಮಿಷ ಅಷ್ಟೇ ಕುದಿಸ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಗಟ್ಟಿ ಆಕತ್ತಿತ್ತು ಅಂದ್ಕೂಡಲೇ ಅದು ಬಂದ್ ಮಾಡಿಬಿಡಬೇಕು. ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಕಸ್ಕಸಿ ಎಲ್ಲ ಹಾಕಬೇಕಾಗುತ್ತೆ. ಇದು ಈಗಿದ್ರೆ ಈ ಕಡೆ ಅದು ಕುದ್ಸಾಕಿಟ್ಬಿಟ್ಟು ಒಂದು ಕಡೆ ಕಸ್ಕಸಿನ ಸ್ವಲ್ಪ ಹುರ್ಕೊಂಬಿಟ್ಟು ಹಾಕಿಬಿಟ್ರೆ ಅದು ಟೇಸ್ಟ್ ಮಸ್ತ್ ಬರುತ್ತೆ ರೀ. ಒಂದು 2-3 ಚಮಚದಷ್ಟು ಕಸ್ಕಸಿ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಭಾಳ ಕೆಂಪಗೆ ಹುರ್ಕೊಳಕ್ಕೆ ಹೋಗಬಾರ್ದು, ಜಸ್ಟ್ ಸಣ್ಣ ಉರಿ ಒಳಗೆ ಬಿಸಿ ಮಾಡ್ಕೋಬೇಕು. ಅದು ಕಸ್ಕಸಿ ಹುರಿಯೋ ಮುಂದೆ ಘಮ ಬರುತ್ತಲ್ರಿ, ಅಂದ್ರೆ ಸ್ಮೆಲ್ ಬರುತ್ತಲ್ಲ, ಅಷ್ಟು ತನಕ ಹುರ್ಕೊಂಬಿಟ್ಟು ಬಂದ್ ಮಾಡಿ ತಣ್ಣಗಾದ್ಮೇಲೆ ಅದನ್ನ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಹಂಗೆ ಈ ಕಡೆ ಏನು ಮಾವಿನಕಾಯಿ ಕುದ್ಸಾಕಿಟ್ಟಿರ್ತೀವಲ್ರಿ, ಅದನ್ನ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಕಸ್ಕಸಿನೂ ಹುರಿದಾವೆ ನೋಡಿರಿ. ಇದನ್ನ ತಣ್ಣಗಾಗಕ್ಕೆ ಇಡ್ತೀನಿ. ಈ ಕಡೆ ಒಂದು ಸ್ವಲ್ಪ ಇದು ಕುದಿಸ್ಕೊಂಡು ತಿಂದರೆ ಒಂದು 2-3 ನಿಮಿಷ ಕುದಿಸ್ಕೋಬೇಕು. ಅದು ಮಾವಿನಕಾಯಿ ಏನಿರುತ್ತಲ್ಲ ಎಲ್ಲ ಲೈಟ್ ಕಲರ್ ಬರುತ್ತೆ, ಅಷ್ಟು ತನಕ ಕುದಿಸ್ಕೋಬೇಕಾಗುತ್ತೆ ರೀ. ಮಿಕ್ಸ್ ಮಾಡ್ಕೊತ ಫೈನಲ್ ಈಗ ಇದು ರೆಡಿ ಆಗೈತೆ ನೋಡಿರಿ. ಇನ್ನೇನೈತಲ್ಲ ಕಸ್ಕಸಿನ ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕು ಮತ್ತು ಏಲಕ್ಕಿ ಪುಡಿ ಹಾಕಬೇಕಾಗುತ್ತೆ ರೀ. ಈ ಕಡೆ ಇದನ್ನ ಕಸ್ಕಸಿನ ಈ ರೀತಿ ಕ್ರಷ್ ಮಾಡ್ಕೊಂಡು ತಿಂದರೆ, ಅಂದರೆ ನೀವು ಬೆಲ್ಲುಣ್ಗಿಲ್ಲಿ ಆದ್ರೂ ಕೆಳಗೆ ಹಾಕಿಬಿಟ್ಟು ಕ್ರಷ್ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಈ ರೀತಿ ಅದನ್ನ ಮಾಡಿಬಿಟ್ರೆ ಅದು ಘಮ ಚಲೋ ಬರುತ್ತೆ ರೀ, ಹಂಗೆ ಹಾಕೋಕ್ಕಿಂತ. ಅದಕ್ಕಂತೇಳಿ ಈ ರೀತಿ ಮಾಡಿ ಹಾಕ್ಬೇಕು ನೋಡಿರಿ. ಅದನ್ನ ನಾವು ಗುಳುಮ್ ತಿನ್ನೋ ಮುಂದಾಗ ಅದು ಕಸ್ಕಸಿ ಬಾಯಿಗೆ ಸಿಕ್ಕಾಗ ಟೇಸ್ಟ್ ಬರುತ್ತೆ. ಈ ರೀತಿ ಸ್ವಲ್ಪ ಕ್ರಷ್ ಮಾಡ್ಕೊಂಬಿಟ್ಟು ಹಾಕಾಕತ್ತೀನಿ ನೋಡಿರಿ. ಕ್ರಷ್ ಅಂದ್ರೆ ಸ್ವಲ್ಪ ಅದನ್ನ ಬೆಲ್ಲುಣ್ಗಿಲಿ ಎಲ್ಲ ಒಡ್ಕೊಂಬಿಡೋದಂತಾರೆ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ. ಕಸ್ಕಸಿ ಮತ್ತು ಒಂದು 4-5 ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ ನೋಡಿರಿ. ಹಾಕಿ ಚಲೋತ್ನಾಗ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಜಾಸ್ತಿ ಹಾಕಕ್ಕೆ ಹೋಗಬಾರ್ದು, ಒಂದು 1/4 ಚಮಚದಷ್ಟನ್ನು ಹಾಕ್ಬೇಕ್ರಿ. ಹಾಕ್ಲಿಕ್ಕೂ ನಡಿತೈತಿ, ಬಟ್ ಹಾಕಿಬಿಟ್ರೆ ಚಲೋ ಅನ್ಸೋತ್ರಿ. ಅದಕ್ಕಂತ ಒಂದು 1/4 ಚಮಚದಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿರೋ ಗುಳುಮ ರೆಡಿ ಆಗುತ್ತೆ ನೋಡಿರಿ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ಒಂದ್ಸಲ ನೀವು ಮಾಡಿ ತಿಂದ್ಬಿಟ್ರೆ ಅದು ರುಚಿ ಹೆಂಗೈತೆ ಅನ್ನೋದು ಗೊತ್ತಾಗುತ್ತೆ ನೋಡಿರಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು ಇನ್ನು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನೀವು ಒಂದು ಗ್ಲಾಸಿನ ಡಬ್ಬಿಗೆ ಅಥವಾ ಪಿಂಗಾಣಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ನೋಡಿರಿ. ಬಿಸಿ ಇದ್ದಾಗ ಡಬ್ಬಿಗೆ ಹಾಕಿಡಾಕೆ ಹೋಗಬಾರ್ದು. ಇದನ್ನ ಪೂರ್ತಿಯಾಗಿ ತಣ್ಣಗಾಕಕ್ಕೆ ನಾನು ಬಿಟ್ಬಿಡ್ತೀನಿ ರೀ. ಇನ್ನು ಸ್ವಲ್ಪ ಬಜ್ಜಿನೂ ರೆಡಿ ಮಾಡ್ಕೋಬೇಕು ನೋಡಿರಿ. ಬಜ್ಜಿ ಅಷ್ಟು ಮಾಡಿಬಿಟ್ರೆ ಅಡುಗೆನೂ ಕಂಪ್ಲೀಟ್ ಆಯಿತು. ಯಾಕಂದ್ರೆ ಚಪಾತಿ ಅದಾವೆ, ಮತ್ತೇನು ಪಲ್ಯ ಚಪಾತಿ ಮಾಡೋಕೆ ಹೋಗಿಲ್ಲ ರೀ. ಬರೀ ರೈಸ್ ಮತ್ತು ಬಜ್ಜಿ ಅಷ್ಟೇ ಮಾಡ್ಕೊಳಕತ್ತಿದ್ದು. ನನಗಂತೂ ಮೆಣ್ಸಿನ್ಕಾಯಿ ಬಜ್ಜಿ ಭಾಳ ಇಷ್ಟ ಆಗ್ತಾವೆ ನೋಡಿರಿ. ಅದಕ್ಕಂತಲೇ ಜಾಸ್ತಿ ಇದನ್ನೇ ಮಾಡೋದು. ತನುಗ ಮನುಗ ಮೆಣ್ಸಿನ್ಕಾಯಿ ಬಜ್ಜಿ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ತನು ಆಲ್ರೆಡಿ ಹಿಟ್ಟು ರೆಡಿ ಮಾಡಿ ಇಟ್ಟಾಳು. ಅಂದ್ರೆ ಫ್ಲವರೆಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಕಾರ್ನ್ಫ್ಲವರ ಕಡಲೆ ಹಿಟ್ಟು ಹಾಕಿ ಕಲಸಿ.
ಇಟ್ಟಿದ್ಲು. ನಾನು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡಿಬಿಟ್ಟು ಅದನ್ನು ರೆಡಿ ಮಾಡ್ಕೋಬೇಕು ನೋಡಿರಿ. ಫೈನಲಿ ಅಡುಗೆನೂ ಕಂಪ್ಲೀಟ್ ಆಯಿತು. ಮನು ಇದ್ರೆ ನೈವೇದ್ಯ ಇಡಾಕಂತಾನೆ. ಇವತ್ತು ಗುರುವಾರ ಇತ್ತಲ್ರಿ, ಫಸ್ಟ್ ಮಾವಿನಕಾಯ್ದು ಸ್ವೀಟ್ ಮಾಡಿದ್ದೆಲ್ಲ, ಅದಕ್ಕಂತ ದೇವ್ರಿಗೆ ನೈವೇದ್ಯನ ಹಿಡಿದ್ಬಿಟ್ಟು ಇನ್ನು ಊಟ ಮಾಡ್ಬೇಕು ನೋಡ್ರಿ. ಇನ್ನು ಮಸ್ತಾಗಿ ಪ್ಲೇಟ್ ರೆಡಿ ಮಾಡ್ಕೊಳಕತ್ತಿದ್ದು. ನಮ್ಮ ಮನೆಯವ್ರು ಇದ್ರೆ ಹೊರಗಡೆನೇ ಊಟ ಮಾಡಿ ಬರ್ತಾರಂತ. ಅದಕ್ಕಂತೇಳಿ 7 ಗಂಟೆ ಆಗಿ ಒಂದು 25 ನಿಮಿಷ ಆಗಿತ್ತು ಅನ್ಸುತ್ತೆ. ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು, ದೇವ್ರ ನೈವೇದ್ಯನೂ ಆಯಿತು. ಇನ್ನು ನಮ್ಮ ಪ್ಲೇಟು ರೆಡಿ ಆಕತ್ತೈತೆ ನೋಡ್ರಿ. ಮಸ್ತಾಗಿ ಪಲಾವ್, ಬಜ್ಜಿ ಮತ್ತು ಗುಳಮ್ಮ. ಇವತ್ತಿನ ರಾತ್ರಿ ಊಟಕ್ಕೆ ಇಷ್ಟ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಂಡಿದ್ದು ನೋಡ್ರಿ. ಇನ್ನು ಎಲ್ಲರೂ ಕೂಡ್ಬಿಟ್ಟು ಊಟ ಮಾಡೋದು. ನಮ್ಮ ತನು ಮೇಡಮ್ಗಂತೂ 20 ಸಲ ಕರಿಬೇಕ್ರಿ. ಹಾಗಾಗಿ ಪ್ಲೇಟ್ ಇಟ್ಟಿದ್ವಿ, ಅನ್ನ ಅಷ್ಟು ತೊಗೊಂಬಂದು ಹಚ್ಕೊಂಬಾರಮ್ಮ ಅಂತೇಳಿ. ಮನು ಇದ್ರೆ ದೇವ್ರ ಮುಂದೆ ಇಟ್ಟಿದ್ದು ನೈವೇದ್ಯ ತೊಗೊಂಡು ಬಂದಾರಿ. ನಾನಿದ್ರೆ ಅಲ್ಲೇ ಪ್ಲೇಟ್ ಹಚ್ಚಿದ್ದೆಲ್ಲ, ಹಾಗಾಗಿ ನಾನು ತಂದ್ಬಿಟ್ಟು ಊಟ ಮಾಡಾಕಂತೀನಿ ನೋಡ್ರಿ. ನನಗಂತೂ ಹಸಿವಾಗಿತ್ತು. ಊಟ ಮಾಡಿಬಿಟ್ಟು ಒಂದು ತಾಸು ಕುಂತು 9 ಗಂಟೆಯಾಗಿ ಹೋಗಿತ್ತು. ನಾನು ಮನು ಅಂಗಡಿಗೆ ಹೋಗಿ ಬಂದೀವಿ ನೋಡ್ರಿ. ಸ್ವಲ್ಪ ನೋಟ್ಬುಕ್ ಬೇಕಾಗಿತ್ತು ತನಗೆ, ಅದಕ್ಕಂತ ಹೋಗಿದ್ವಿ. ಮನುಗಿದ್ರೆ ಓಟ್ಸ್ ಬೇಕಾಗಿತ್ತು, ನನಗಿದ್ರೆ ಅವಲಕ್ಕಿ ಮತ್ತು ಶೇಂಗಾನು ಖಾಲಿ ಆಗಿದ್ದ, ಅದಕ್ಕಂತ ಹೋಗಿ ತೊಗೊಂಡು ಬಂದೀವಿ ನೋಡ್ರಿ. ಟೈಮ್ ಇದ್ರೆ ಈಗ 9:45 ಆಗಿದ್ದ, ಅಂದ್ರೆ ಸ್ವಲ್ಪ ಲೇಟಾಗಿನೇ ಹೋಗಿದ್ದು. ಸೂಪರ್ ಮಾರ್ಕೆಟ್ 10:30 ತನಕನೂ ಚಾಲು ಇರುತ್ತೆ ರೀ, ಅದಕ್ಕಂತ ಹೋಗಿ ತಂದ್ವಿ. ನೋಟ್ಬುಕ್ ಮಾತ್ರ ಸೂಪರ್ ಮಾರ್ಕೆಟ್ ಒಳಗೆ ತೊಗೊಳಕ್ಕೆ ಹೋಗ್ಬಾರ್ದು, ರೇಟ್ ಜಾಸ್ತಿ ಬೀಳುತ್ತೆ ನೋಡ್ರಿ. ಮತ್ತು ಬುಕ್ ಸ್ಟಾಲ್ ಒಳಗೆ ತೊಗೊಂಬಿಟ್ರೆ ಮತ್ತೊಂದು 10-20 ರೂಪಾಯಿ ಕಮ್ಮಿ ಸಿಗುತ್ತೆ ಒಂದು ನೋಟ್ಬುಕ್ಕಿಂದ ರೀ. ಇದೇ ನೋಟ್ಬುಕ್ ಸೂಪರ್ ಮಾರ್ಕೆಟ್ ಒಳಗೆ ಕೇಳಿದಾಗ 70 ರೂಪಾಯಿ ಇತ್ತು. ಹಾಗಾಗಿ ನಾವು ಬುಕ್ ಸ್ಟಾಲ್ಗೆ ಹೋಗಿದ್ವಿ. ಅಲ್ಲಿ 60 ರೂಪಾಯಿ ಹೇಳಿದ್ರು. ಒಂದು ಸ್ವಲ್ಪ ಜಾಸ್ತಿ ತೊಗೊತೀನಿ ರೀ, ಕಮ್ಮಿ ಮಾಡಿರಿ ಅಂತಂದೆ. ಹಾಗಾಗಿ 50 ರೂಪಾಯಿಗೆ ಒಂದು ನೋಟ್ಬುಕ್ ಕೊಟ್ಟಾರ ನೋಡ್ರಿ. ಅಂದರೆ ಅಲ್ಲಿಕ್ಕಿಂತ 20 ರೂಪಾಯಿ ಕಮ್ಮಿ ಆಯಿತು ಒಂದು ನೋಟ್ಬುಕ್ಕಿಂದ ರೀ. ಒಂದು ಡಜನ್ಗೆ ಮತ್ತೆ ಎಷ್ಟು ಆಗುತ್ತಾ ಅಂದ್ರೆ 200 ರೂಪಾಯಿ ಆಗುತ್ತೆ ಅನ್ಸುತ್ತೆ. 10-10 ರೂಪಾಯಿ ಹಿಡಿದ್ರೂ 20 ರೂಪಾಯಿ ಒಂದು ನೋಟ್ಬುಕ್ಕಿಂದ ಕಮ್ಮಿ ಆಯ್ತು ನೋಡ್ರಿ. ಅದೇ ಸೂಪರ್ ಮಾರ್ಕೆಟ್ ಒಳಗೆ ತೊಗೊಳಕ್ಕೆ ಹೋದ್ರೆ 20 ರೂಪಾಯಿ ಜಾಸ್ತಿನೇ ಕೊಡಬೇಕು. ಈಗ ಬಂದುಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಈಗಿದ್ರೆ ಅದು ಗುಳಂ ಮಾಡಿ ಇಟ್ಟಿದ್ದೆಲ್ರಿ, ಡಬ್ಬಿಗೆ ಹಾಕಿ ಇಡ್ಬೇಕಂತ ಇಡಾಕಂತೀನಿ ನೋಡ್ರಿ. ಈ ರೀತಿ ಸ್ವಲ್ಪ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ, ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಒಂದು ಗ್ಲಾಸಿನ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಆಗುತ್ತೆ ನೋಡ್ರಿ. ಈಗ ಅದನ್ನೇ ಮಾಡಾಕತ್ತಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.